Don't like anyone. If someone touches the national integrity.
జెండెత్తి కదిలిన ప్రతి సైనికుడే పవను, లడాయికి సై అన్నది వారాహి ఆరను. ఓహో ధన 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 దత్తరిల్లెర దరువు, జన జన జనసేన జెండదే గత గెలుపు.
ఏరా వైసీపీ గోండాగాళ్ళారా?
దుష్ట శక్తులను వేటాడేందుకు ఈ జనసేనాని కదిలింది.
అధికార మదంతో ఒళ్ళు బలిసి కొట్టుకుంటున్న వైసీపీ ఛాలెంజ్ ఇస్తున్నాను కొడకలరా, రండి అందరూ. వచ్చే ఎన్నికల్లో చెప్పు తీసుకో.
ಒಬ್ಬ ವ್ಯಕ್ತಿಯ ಹಠ ಮತ್ತು ಛಲ ಆತನನ್ನು ಯಾವ ಹಂತಕ್ಕೆ ತಲುಪಿಸಬಹುದು ಎಂಬುದಕ್ಕೆ ನೈಜ ಉದಾಹರಣೆಯಾಗಿ ಸಿಗುವುದು Andrapradesh ದ ಪ್ರಸ್ತುತ ಉಪಮುಖ್ಯಮಂತ್ರಿ pawan Kalyan.
జెండెత్తి కదిలిన ప్రతి సైనికుడే పవను, లడాయికి సై అన్నది వారాహి ఆరను.
ಇದೇ ಕಾರಣಕ್ಕೆ ಪ್ರಧಾನಿ modi Pavan ಕಲ್ಯಾಣ್ರನ್ನ ಇದು ಕೇವಲ ಪವನ್ ಅಲ್ಲ, ಸುಂಟರಗಾಳಿ ಅಂದಿದ್ರು. ಅಷ್ಟಕ್ಕೂ ಪವನ್ ಆಂಧ್ರದಲ್ಲಿ ಮಾಡಿದ್ದೇನು? ಯಾರೂ ಊಹಿಸಲು ಸಾಧ್ಯವಿರದ ರೀತಿಯಲ್ಲಿ ಪವನ್ ಬೆಳೆದು ನಿಂತಿದ್ದು ಹೇಗೆ? ಆಂಧ್ರದಲ್ಲಿ ಸದ್ಯಕ್ಕೆ ಯಾರಿಗೂ ಇಲ್ಲದ ಹವಾ ಪವನ್ ಕಲ್ಯಾಣ್ಗೆ ನೀಡ್ತಾ ಇರೋದು ಯಾಕೆ ಜನ? ಆಂಧ್ರದ ಮುಂದಿನ ಮುಖ್ಯಮಂತ್ರಿ ಆಗ್ತಾರಾ pawan Kalyan? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ನೀಡ್ತಾ ಹೋಗ್ತೀನಿ. Let us start. ಆಂಧ್ರದಲ್ಲೀಗ ಪವನ್ ಸುಂಟರಗಾಳಿ.
జనసేన జెండెత్తి ఊద చెంగు సైరను, ఓహో ధన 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 దత్తరిల్లెర దరువు, జన జన జనసేన జెండదే గత గెలుపు. జెండెత్తి కదిలిన ప్రతి సైనికుడే పవను, లడాయికి సై అన్నది వారాహి.
ಸ್ನೇಹಿತರೆ ನಮಸ್ಕಾರ. ದಕ್ಷಿಣ ಭಾರತದ ಪ್ರಮುಖ ರಾಜ್ಯಗಳಾದ ತಮಿಳುನಾಡು ಮತ್ತು ಆಂಧ್ರದಲ್ಲಿ ಇದು ಬಹಳಷ್ಟು ವರ್ಷಗಳಿಂದ ನಡೀತಾ ಬರ್ತಾ ಇರುವ ಪ್ರಕ್ರಿಯೆ. ಸಿನಿಮಾ ನಟ ಅಥವಾ ನಟಿಯರು ರಾಜಕೀಯ ಪ್ರವೇಶ ಮಾಡೋದು, ಮಂತ್ರಿಗಳಾಗೋದು, ಮುಖ್ಯಮಂತ್ರಿಗಳಾಗೋದು ಸರ್ವೇ ಸಾಮಾನ್ಯ. ಈಗ ಮತ್ತೆ ಅದೇ ಸಾಲಿಗೆ ಸೇರ್ತಾ ಇದ್ದಾರೆ ಆಂಧ್ರದ power star ಈ pawan Kalyan. ತನ್ನ ಹೆಸರಿಗೆ ತಕ್ಕ ಹಾಗೆ ಪವರ್ಫುಲ್ ಡೈಲಾಗ್ ಹಾಗೂ ಆಕ್ಷನ್ ಮೂವಿಗಳ ಮೂಲಕ ಜನರ ಮನಸ್ಸು ಗೆದ್ದಿದ್ದ ಪವನ್ ನೋಡ ನೋಡುತ್ತಿದ್ದಂತೆ ಸೂಪರ್ ಸ್ಟಾರ್ ಆಗಿಬಿಟ್ಟಿದ್ರು. ತನ್ನ ಅಣ್ಣನಾದ ಮೆಗಾಸ್ಟಾರ್ ಚಿರಂಜೀವಿ ಕೃಪಕಟಾಕ್ಷದಿಂದ ಸಿನಿಮಾ ರಂಗಕ್ಕೆ ಅದ್ಧೂರಿಯಾಗಿ ಕಾಲಿಟ್ಟಿದ್ದ ಪವನ್ ಮುಂದೆ ಅಣ್ಣನ ರಾಜಕೀಯ ಜೀವನಕ್ಕೂ ಸಹಕರಿಸಿದರು. ಪ್ರಜಾರಾಜ್ಯಂ ಪಕ್ಷದ ಯೂತ್ ವಿಂಗ್ ಲೀಡರ್ ಕೂಡ ಆಗಿದ್ದರು. ಆದರೆ ಚಿರಂಜೀವಿ ಹಲವಾರು ಕಾರಣಗಳಿಂದ ಪಕ್ಷ ಮುಂದುವರಿಸಲಾಗದೆ ಕಾಂಗ್ರೆಸ್ ಪಕ್ಷದ ಜೊತೆ ತಮ್ಮ ಪಕ್ಷವನ್ನು ಲೀನಗೊಳಿಸಿ ರಾಜಕೀಯದಿಂದ ದೂರ ಸರಿದಿದ್ರು. ಆದರೆ ಪವನ್ ಕಲ್ಯಾಣ್ರವರಿಗೆ ಮೊದಲಿನಿಂದಲೂ ಇದ್ದ ರಾಜಕೀಯ ಒಲವು, ಸಮಾಜ ಸೇವೆ, ನಾಯಕತ್ವದ ಮೇಲಿನ ತುಡಿತ ಅವರನ್ನು ಮತ್ತಷ್ಟು ಸೆಳೆಯಿತು ರಾಜಕೀಯ ರಣರಂಗಕ್ಕೆ. ಹೀಗಾಗಿ ಒಂದಷ್ಟು ವರ್ಷಗಳ ಸಿನಿಮಾ ಜರ್ನಿ, ಸಮಾಜ ಸೇವೆಯ ಅನುಭವ, ಇದಾದ ನಂತರ ತನ್ನದೇ ಆದ ಒಂದು ಪಕ್ಷವನ್ನು ಘೋಷಣೆ ಮಾಡಿದ್ರು, ಅದುವೇ ಜನಸೇನಾ.
వైసీపీ గోండాగాళ్ళారా?
వేటాడేందుకు ఈ జనసేనాని కదిలింది.
ಆರಂಭದ ದಿನಗಳಲ್ಲಿ ಜನರಿಂದ ಅಬ್ಬರದ ಆರಂಭ ದೊರೆಯಿತಾದರೂ ಪವನ್ ಕಲ್ಯಾಣ್ಗೆ ನಿರೀಕ್ಷಿತ ಗೆಲುವು ದಕ್ಕಿಸಿಕೊಡಲಿಲ್ಲ. ಸ್ಪರ್ಧಿಸಿದ ಎರಡೂ ವಿಧಾನಸಭಾ ಚುನಾವಣೆಯಲ್ಲೂ ಜನಸೇನಾ ಪಕ್ಷ ನೆಲಕಚ್ಚಿತ್ತು. ಇಲ್ಲಿಗೆ ಪವನ್ ಕಲ್ಯಾಣ್ ಭವಿಷ್ಯ ಕೂಡ ರಾಜಕೀಯದಲ್ಲಿ ಮುಗಿಯಿತು. ಇನ್ನೇನಿದ್ರೂ ಪವನ್ಗೆ ಸಿನಿಮಾನೇ ಗತಿ, ಅಣ್ಣನಂತೆ ತಮ್ಮ ಕೂಡ ಸೋತ ಅನ್ನುವ ಮಾತು ಜನರ ಮಧ್ಯೆ ಮಾರ್ದನಿಸಿದ ಸಂದರ್ಭದಲ್ಲೂ ಧೃತಿಗೆಡದ ಪವನ್ ತನ್ನ ಹಠ ಬಿಡದೆ ತನ್ನ ಕಾರ್ಯತಂತ್ರ ರೂಪಿಸ್ತಾ ಸರಿಯಾದ ಅವಕಾಶಕ್ಕಾಗಿ ಕಾಯ್ತಾ ಇದ್ರು. ಬೇಟೆಗೆ ಕಾದ ಹಸಿದ ಹೆಬ್ಬುಲಿಯಂತೆ ಅವಕಾಶಕ್ಕಾಗಿ ಕಾಯ್ತಾ ಇದ್ದ ಪವನ್ಗೆ ಅದ್ಭುತ ಅವಕಾಶವೊಂದು ಸಿಕ್ಕೇ ಬಿಡ್ತು. ಅದುವೇ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಆಂಧ್ರದಲ್ಲಿ ಆ ಸಮಯಕ್ಕೆ ಮಾಜಿ ಸಿಎಂ ಆಗಿದ್ದ ಚಂದ್ರಬಾಬು ನಾಯ್ಡು ಅವರನ್ನ ಆಗಿನ ಜಗನ್ಮೋಹನ್ ಸರ್ಕಾರ ಭ್ರಷ್ಟಾಚಾರದ ಆರೋಪದಡಿಯಲ್ಲಿ ರಾತ್ರೋರಾತ್ರಿ ಬಂಧಿಸಿತ್ತು. ಈ ಮೊದಲೇ ಜಗನ್ಮೋಹನ್ ರೆಡ್ಡಿಯ ಆಡಳಿತದಿಂದ ಕೆರಳಿದ್ದ ಪವನ್ ಈ ಅವಕಾಶವನ್ನು ತಪ್ಪಿಯೂ ಕೂಡ ಕೈಚೆಲ್ಲಲಿಲ್ಲ. ರಾತ್ರೋರಾತ್ರಿ ಇಡೀ ದೇಶ ತಿರುಗುವಂತೆ ಮಾಡಿತ್ತು ಪವನ್ ಕಲ್ಯಾಣ್ರ ಆ ನಡೆ. ರಾಜಕೀಯವಾಗಿ ಚಂದ್ರಬಾಬು ನಾಯ್ಡು ಅವರಿಗೆ ಸಂಪೂರ್ಣ ಬೆಂಬಲ ನೀಡಿದ ಪವನ್ ಜಗನ್ಮೋಹನ್ ರೆಡ್ಡಿಯನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತೀನಿ ಅನ್ನುವ ಸಿಂಹಗರ್ಜನೆಯ ಘೋಷಣೆ ಮಾಡಿದ್ರು. ಮುಂದೆ ನಡೆದಿದ್ದೆಲ್ಲವೂ ಇತಿಹಾಸ. ವಿಧಾನಸಭೆ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಪ್ರಚಂಡ ಗೆಲುವು ಸಾಧಿಸಿದ ಪವನ್ ಕಲ್ಯಾಣ್ರ ಜನಸೇನಾ ಆಂಧ್ರದ ಜನರಲ್ಲಿ ಹೊಸ ಹುರುಪನ್ನೇ ತುಂಬಿಸಿಬಿಡ್ತು. ಪವನ್ ಕಲ್ಯಾಣ್ರ ಈ ಪ್ರಚಂಡ ಗೆಲುವು ನೋಡಿಯೇ modi ಅಂದಿದ್ದು, ಇದು ಕೇವಲ ಪವನ್ ಅಲ್ಲ, ಸುಂಟರ ಗಾಳಿ ಅಂತ.
नहीं पवन, ये पवन नहीं आंधी है।
ಹೀಗೆ ತನಗೆ ಪದೇ ಪದೇ ಸೋಲಾದಾಗಲೂ, ವೈಯಕ್ತಿಕ ಜೀವನದಲ್ಲೂ ತಾನು ಬಯಸಿದ ಜೀವನ ಸಿಗದಿದ್ದಾಗಲೂ ಧೃತಿಗೆಡದೆ ಮುನ್ನಡೆದ ಪವನ್ ಈಗ ಸಾಧನೆಯ ಶಿಖರವೇರಿ ಆಂಧ್ರದ ಮೋಸ್ಟ್ ಫೇವರಿಟ್ ಹಾಗೂ ಇಡೀ ದೇಶದ ಫೈರ್ ಬ್ರ್ಯಾಂಡ್ ಪೊಲಿಟಿಷಿಯನ್ ಆಗಿ ಗುರುತಿಸಿಕೊಂಡಿದ್ದಾರೆ. ಸದಾ ಕೆಲಸ ಕಾರ್ಯದಲ್ಲಿ ಮಗ್ನನಾಗಿರುವ ಪವನ್ ಕಲ್ಯಾಣ್ರ ಕಾರ್ಯವೈಖರಿ ಭವಿಷ್ಯದಲ್ಲಿ ಒಬ್ಬ ಮಹಾನ್ ನಾಯಕನಾಗುವ ಎಲ್ಲ ಲಕ್ಷಣಗಳನ್ನು ಪ್ರತಿನಿಧಿಸ್ತಾ ಇದೆ. ಚುನಾವಣಾ ಸಂದರ್ಭದಲ್ಲಿ ಮಾತು ಕೊಟ್ಟಂತೆ ಗೂಗಲ್ ಮ್ಯಾಪ್ನಿಂದಲೂ ಗುರುತಿಸಲು ಸಾಧ್ಯವಿರದ ಊರಿಗೆ ರಸ್ತೆ, ವಿದ್ಯುತ್ ಸಂಪರ್ಕ ಕಲ್ಪಿಸಿದ ಪವನ್ ಆಂಧ್ರದ ಜನರ ದೃಷ್ಟಿಯಲ್ಲಿ ಆಧುನಿಕ ಭಗೀರಥ ರೀತಿ ಗೋಚರಿಸಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಸದಾ ಗುಡುಗುವ ಪವನ್ ಕಲ್ಯಾಣ್ ದೇಶದ ಯುವ ಪೀಳಿಗೆಗೆ ಆಶಾಕಿರಣವಾಗಿ ಮೂಡಿಬಂದಿದ್ದು, ಪವನ್ ಕಲ್ಯಾಣ್ರ ಈ ವೇಗ ಉಳಿದ ರಾಜಕೀಯ ಪಕ್ಷಗಳಲ್ಲೂ ನಡುಕ ಹುಟ್ಟಿಸಿದ್ದಂತೂ ಸುಳ್ಳಲ್ಲ. ಅದೇನೇ ಇರಲಿ, ದೇಶವನ್ನ ಪ್ರೀತಿಸುವ ರಾಷ್ಟ್ರೀಯವಾದಿ ನಾಯಕರ ಅವಶ್ಯಕತೆ ಬಹಳಷ್ಟು ಇರುವ ಈ ಹೊಸ್ತಿಲಲ್ಲಿ ಪವನ್ ಕಲ್ಯಾಣ್ರಂಥ ನಾಯಕರು ಇನ್ನಷ್ಟು ಮುಂದುವರಿಯಲಿ, ಉಳಿದ ಯುವ ನಾಯಕರಿಗೆ ಪ್ರೇರಣೆಯಾಗಲಿ ಅನ್ನುವ ಮಾತಿನೊಂದಿಗೆ ನಿಮಗೆ ಪವನ್ ಕಲ್ಯಾಣ್ರ ಬಗ್ಗೆ ಇರುವ ಅಭಿಪ್ರಾಯ, ಅನಿಸಿಕೆಗಳೇನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.
పవనన్న అలికిడి రాష్ట్రాన్ని చేసినారు నిలువెత్తు దోపిడి. దమ్ముంటే కాసుకొండిర జనసేన తాకిడి.
కన్నల కన్నీళ్ళు, కూలన్నల కష్టాలు చూడగ ఎరుపెక్కినైరా పులి కళ్ళు. ఈ రాకసి కొడుకులను, రౌడీ పాలనను వంతం చేయగ ఎత్తర అల్లురి విల్లు. ఈ ఆంధ్రుల బతుకులు మార్చే విప్లవ చెగువేరా. భగ భగ మండినో భగత్ సింగుర పవనో, జనసేన జెండెత్తి ఊద చెంగు సైరనో. ఓహో ధన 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 దత్తరిల్లెర ధరువు, జన జన జనసేన జెండదే గత గెలుపు. జెండెత్తి కదిలిన ప్రతి సైనికుడే పవను, లడాయికి సై అన్నది వారాహి ఆరను.